S N Narayanaswamy.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಗಂಭೀರವಾದ ಪ್ರಶ್ನೆ. ಕೋಲಾರ ಜಿಲ್ಲೆಯಲ್ಲಿ ಹಾಲು ಒಕ್ಕೂಟ ಇದೆ ಅಧ್ಯಕ್ಷರೇ. ಈ ಹಾಲು ಒಕ್ಕೂಟದಲ್ಲಿ ಒಂದು ಪಾಡರನ್ನು ಬೆಳಿಬೇಕು ಅಂತ ಹೇಳಿ ಎರಡು ಸಾವಿರ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನು ಕೊಡ್ತಾರೆ. ಆವತ್ತಿನ ಜಿಲ್ಲಾಧಿಕಾರಿಗಳು ಅವರ ಮಿತಿಯನ್ನು ಮೀರಿ, ಅಂದರೆ ಅಧ್ಯಕ್ಷರೇ, ಯಾವುದೇ ಒಂದು ಸರ್ಕಾರಿ ಅಂಗಸಂಸ್ಥೆ ಆಗ್ಬೋದು, ಯಾವುದೇ ಇಲಾಖೆಗಳಿಗೆ ಜಮೀನು ಕೊಡಬೇಕು ಅಂದರೆ ಅಧ್ಯಕ್ಷರೇ, ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ಆದೇಶ ಸರ್ಕಾರದ ಆದೇಶದಂತೆ ಇವತ್ತು ಅವರಿಗೆ ನಾಲ್ಕು ಹೆಕ್ಟೇರ್ ಅಧ್ಯಕ್ಷರೇ, ಅಂದರೆ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಕೊಡ್ಲಿಕ್ಕೆ ಮಾತ್ರ ಅವಕಾಶ ಇರ್ತದೆ. ಆದರೆ ಹನ್ನೆರಡು ಜಿಲ್ಲಾಧಿಕಾರಿಗಳು ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಈ ಒಂದು ಇಲಾಖೆಗೆ ಐವತ್ತು ಎಕರೆ ಜಮೀನನ್ನ ಪಾಡರ್ ಬೆಳಿಬೇಕು, ಅಂದರೆ ಆ ಜಮೀನಿನಲ್ಲಿ ಹುಲ್ಲು ಬೆಳೆದು ಹಂಚಬೇಕು ಅಂತ ಹೇಳಿ ಆ ಷರತ್ತಿನ ಮೇರೆಗೆ ಆ ಜಮೀನನ್ನ ಅವರಿಗೆ ಆ ಒಂದು ಏನು ಇಲಾಖೆ ಹಾಲು ಒಕ್ಕೂಟಕ್ಕೆ ಕೊಡ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಹಾಲು ಒಕ್ಕೂಟ ಕೊಟ್ಟಾದ ಮೇಲೆ ಸುಮಾರು ಎಂಟು ವರ್ಷಗಳ ಕಾಲ ಹಾಲು ಒಕ್ಕೂಟದ ಯಾವುದೇ ಅಧಿಕಾರಿಗಳು ಕೂಡ ಜಮೀನ್ ಕಡೆ ತಲೆ ಹಾಕೋದಿಲ್ಲ. ಅಧ್ಯಕ್ಷರೇ, ಜಮೀನನ್ನು ಕೊಡಬೇಕಾದಾಗ ಒಂದು ಏ ಒಂದು ನಿಮಿಷ ರೀ, ನಂಬರ್ ಒಂದು, ಒಂದನೇ ವೈಲೇಷನ್, ಜಿಲ್ಲಾಧಿಕಾರಿಗಳು ಸರ್ಕಾರಿ ಕಾನೂನನ್ನ ಗಾಳಿಗೆ ತೂರಿ, ಸರ್ಕಾರಿ ನಿಯಮಗಳನ್ನು ಗಾಳಿಗೆ ತೂರಿ ಮಂಜೂರು ಮಾಡಿರ್ತಕ್ಕಂಥದ್ದು ಒಂದನೇ ಆಪಾದನೆ. ಇದರಲ್ಲಿ ಖಂಡಿಷ್ಟ ಆಗ್ತಾರೆ. ಏನಾಗ್ತಾರೆ? ಈ ಭೂ ಬಳಕೆಯ ಕೋರತಕ್ಕಂಥ ಜಮೀನನ್ನು ರಕ್ಷಿಸಲು ತಕ್ಷಣವೇ ಕ್ರಮ ತೆಗೆದುಕೊಳ್ಳತಕ್ಕದ್ದು. ಎರಡನೇದು, ಈ ಜಮೀನನ್ನು ಯಾವ ಉದ್ದೇಶಕ್ಕಾಗಿ ಕಾಯ್ದಿರಿಸಲಾಗಿದೆಯೋ ಆ ಉದ್ದೇಶಕ್ಕೆ ಮಾತ್ರ ಇನ್ನು ಮೂರು ವರ್ಷಗಳ ಒಳಗಾಗಿ ಉಪಯೋಗಿಸ್ತಕ್ಕದ್ದು. ಅಂದರೆ ಅಧ್ಯಕ್ಷರೇ, date of handovering that is on twenty ಇಪ್ಪತ್ತೊಂಬತ್ತು ಹತ್ತು ಹದಿನಾಲ್ಕರಿಂದ ಆ ಜಮೀನನ್ನ ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅದನ್ನ ಮೂರು ವರ್ಷ ಒಳಗಾಗಿ ಬಳಸ್ಕೊಳ್ಬೇಕಾಗಿತ್ತು, ಅದನ್ನ ಆ ಸಮಯದಲ್ಲಿ ಬಳಸ್ಕೊಳ್ಳಿಲ್ಲ. ಎರಡು ಅಧ್ಯಕ್ಷ. ಮೂರನೇದು, ಕಂದಾಯ ಇಲಾಖೆಯ ಪೂರ್ವಾನುಮತಿ ಇಲ್ಲದೆ ಈ ಜಮೀನನ್ನು ಆಧಾರ, ಭೋಗ್ಯ, ಕ್ರಯ ವಗೈರೆ ಮಾಡತಕ್ಕದ್ದಲ್ಲ.
ಅಧ್ಯಕ್ಷರೇ, ನಂಬರ್ ನಾಲ್ಕು, ಭೂ ಕೋರಿಕೆ ಸಂಸ್ಥೆಯ ಈ ಜಮೀನು ಭವಿಷ್ಯದಲ್ಲಿ ಅವಶ್ಯಕತೆ ಇದ್ದಲ್ಲಿ ತಕ್ಷಣವೇ ಜಮೀನನ್ನು ಕಂದಾಯ ಇಲಾಖೆಗೆ ವಾಪಸ್ ಕೊಡ್ತಕ್ಕದ್ದು. ಅಧ್ಯಕ್ಷರೇ, ನಾಲ್ಕನೇ ತಾವು ಗಮನಿಸಬೇಕಿಲ್ಲಿ, ಈ ಮೇಲ್ಕಂಡ ಷರತ್ತುಗಳ ಪೈಕಿ ಷರತ್ತು ಯಾವುದೇ ಷರತ್ತುಗಳನ್ನ ಉಲ್ಲಂಘಿಸಿದರೆ ತಕ್ಷಣವೇ ಈ ಜಮೀನು ಕಂದಾಯ ಇಲಾಖೆಗೆ ವಾಪಸ್ ಪಡೆಯಲಾಗುತ್ತದೆ. ಅಂದ್ರೆ ಅಧ್ಯಕ್ಷರೇ, ಈ ಜಮೀನನ್ನು ಕೊಟ್ಟಿದ್ದು ಕಾನೂನು ಮೀರಿ ಮೊದಲನೇ ತಪ್ಪು. ಎರಡನೇ ತಪ್ಪು, ಈ ಷರತ್ತುಗಳನ್ನ ಮೀರಿ ಮೂರು ವರ್ಷದಲ್ಲಿ ಈ ಹಾಲು ಒಕ್ಕೂಟ ಬಳಸ್ಕೊಳ್ಳಿಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ಇದಾದ ನಂತರ ಏನ್ ಮಾಡ್ತಾರೆ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತರ ಇಸ್ವಿಯಲ್ಲಿ ಆ ಹಾಲು ಒಕ್ಕೂಟದ ಆಡಳಿತ ಮಂಡಳಿ ಯಾರು ಎಂ ಡಿ ಇದ್ದಾರೋ ಯಾರು ಜಿ ಎಂ ಇದ್ದಾರೋ ನಮಗೆ ಗೊತ್ತಿಲ್ಲ ಅಧ್ಯಕ್ಷರೇ. ಆ ಮಂಡಳಿ ಏನ್ ಮಾಡ್ತಾರೆ, ಆ ಜಾಗದಲ್ಲಿ ನೂರು ಕೋಟಿ ವೆಚ್ಚದಲ್ಲಿ ಸೋಲಾರ್ ಪ್ಲಾಂಟ್ ಅನ್ನು ಮಾಡ್ಲಿಕ್ಕೆ ಹೊರಡ್ತಾರೆ. ಸೋಲಾರ್ ಪ್ಲಾಂಟ್ ಅನ್ನು ಮಾಡಬೇಕಾದಾಗ ಈ ಒಂದು ಇಲಾಖೆಯಿಂದ ಯಾವುದೇ ಪೂರ್ವ ಅನುಮತಿ ಪಡೆಯುವುದಿಲ್ಲ, ಯಾವುದೇ ಕನ್ವರ್ಷನ್ ಮಾಡಿರುವುದಿಲ್ಲ. ಈ ಜಮೀನನ್ನ, ಇದು ಗೋಮಾಳ ಜಮೀನು ಅಧ್ಯಕ್ಷರೇ, ನನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಕೋಲಾರ ತಾಲೂಕಿನ ಹುತ್ತೂರು ಹೋಬಳಿಯ ಒಳಲಿ ಗ್ರಾಮದ ಸರ್ವೆ ನಂಬರ್ ನೂರ ಮೂರಲ್ಲಿರ್ತಕ್ಕಂಥ ಗೋಮಾಳ ಜಮೀನಿನಲ್ಲಿ ಈ ಐವತ್ತು ಎಕರೆ ಜಮೀನನ್ನು ಮಂಜೂರು ಮಾಡ್ತಾರೆ. ಅಧ್ಯಕ್ಷೆ, ಬಹಳ ವಿಚಿತ್ರ ಅಂದ್ರೆ ಈ ಜಮೀನನ್ನು ಮಂಜೂರು ಮಾಡಲಿಕ್ಕೆ ಯೇಸುವರು ಶಿಫಾರು ಮಾಡ್ತಕ್ಕಂಥದ್ದು ಮೂವತ್ತೇಳು ಎಕರೆಯನ್ನ. ಅಲ್ಲೂ ಜಿಲ್ಲಾಧಿಕಾರಿಗಳು ತಪ್ಪು ಮಾಡಿ ಐವತ್ತು ಎಕರೆ ಮಾಡ್ತಾರೆ. ಅದು ಒಂದ್ ಕಡೆ ಇರಲಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ಜಮೀನಲ್ಲಿ ಸೋಲಾರ್ ಮಾಡಕ್ ಕೊಡ್ತಾರೆ, ಯಾವುದೇ ಪರ್ಮಿಷನ್ ತಗೊಳ್ಳೋದಿಲ್ಲ. ಏನು ಜಮೀನು ಕೊಟ್ಟಿದ್ದಾರೆ ಅದಕ್ಕೆ ದುರಸ್ತಾಗಿಲ್ಲ, ಪೋಡಿ ಆಗಿಲ್ಲ, ಟಿಪ್ಪಣಿ ಆಗಿಲ್ಲ, ಆಕಾರ ಬಂದಾಗಿಲ್ಲ. ಇವರು ಏಕಾಏಕಿ ಸ್ಪಾಟ್ಗೆ ಹೋಗ್ತಾರೆ. ಅಲ್ಲಿ ಬಡ ಮಕ್ಕಳಿಗೆ, ಸರ್ಕಾರದ ಬಡ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಕಟ್ಟಬೇಕು ಅಂತೇಳಿ ಹತ್ತು ಎಕರೆಯನ್ನು ಮಂಜೂರು ಮಾಡ್ತಾರೆ ಸರ್ಕಾರ.
ಓಕೆ.
ಇವರೇನ್ ಮಾಡ್ತಾರೆ, ಹತ್ತು ಎಕರೆ ಸೇರಿಸ್ಕೊಂಡು ದೌರ್ಜನ್ಯವಾಗಿ ಅಕ್ರಮವಾಗಿ ಆ ಜಮೀನಲ್ಲಿ ಪ್ರವೇಶ ಮಾಡಿ ಸೋಲಾರ್ ಪ್ಲಾಂಟ್ ಹಾಕ್ತಾರೆ ಅಧ್ಯಕ್ಷರೇ. ಅದು ಕೂಡ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಧ್ಯಕ್ಷರೇ, ಐವತ್ತು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಅಲ್ಲಿ ಅನಗತ್ಯವಾಗಿ ರೈತರ ಹಣ, ಬಡವರ ಹಣ, ಆ ಕೂಲಿ ಕಾರ್ಮಿಕರು, ಆ ಹೆಣ್ಣು ಮಗಳು ಒಂದು ಲೀಟರ್ ಹಾಲನ್ನು ಕರೆದಾಗ್ತಕ್ಕ ಹಣವನ್ನ ಇವತ್ತು ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಇವತ್ತು ಅಲ್ಲಿ ಆ ಯೋಜನೆಗೆ ಹಾಕಿ ಸರ್ಕಾರಿ ಕಾನೂನುಗಳನ್ನ ಗಾಳಿಗೆ ತೂರಿದ್ದಾರೆ ಅಧ್ಯಕ್ಷರೇ. ಉತ್ತರ ಕೊಟ್ಟ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ವಿಚಾರವಾಗಿ ನನಗೆ ಗಮನಕ್ಕೆ ಬಂತು. ಇವತ್ತು ನಾನು ಕೂಡ ಕೋಲಾರ ಒಕ್ಕೂಟದಲ್ಲಿ ಹಾಲು ಒಕ್ಕೂಟದ ನಿರ್ದೇಶಕ. ನಾನು ಒಳಗಡೆ ಹೋಗಿ ನೋಡಿದಾಗ ಅಧ್ಯಕ್ಷರೇ, ಎಷ್ಟು ಅಲ್ಲಿರ್ತಕ್ಕಂಥ ಎಂ ಡಿ ಅಧಿಕಾರಿಗಳಿಗೆ ಎಷ್ಟು ದೌರ್ಬಲ್ಯ ಇದೆ ಅಂದ್ರೆ, ಇವತ್ತು ಯಾವುದೇ ಅನುಮತಿ ತಗೊಳ್ಳದೆ ನಾನು ಅಧ್ಯಕ್ಷರೇ ಈ ಗೌರವಾನ್ವಿತ ಈ ದೇಶ ಕಂಡಂತಹ ಮಹಾನ್ ನಾಯಕರು, ನಮ್ಮ ಕಂದಾಯ ಮಂತ್ರಿಗಳ ಆಡಳಿತ ಪ್ರಧಾನ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳು ಮನವಿಯನ್ನು ಕೊಡ್ತೇನೆ ಅಧ್ಯಕ್ಷರೇ, ಸ್ವತಃ ಕೊಡ್ತೀನಿ. ನೋಡಿ, ಇದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಜಾಗ ದುರಸ್ತಾಗಿಲ್ಲಪ್ಪ, ಇದು ಪಾಡ್ರ ಬಳಿಗೆ ಸರ್ಕಾರ ಕೊಟ್ಟಿದೆ, ಅಕ್ರಮವಾಗಿ ಈ ಹಣವನ್ನು ತಗೊಂಡೋಗಿ ಅಲ್ಲಿ ಹಾಕ್ತಾ ಇದ್ದಾರೆ, ಯಾವುದೇ ರೆವಿನ್ಯೂ ಇಲಾಖೆ ಅನುಮತಿ ತಗೊಂಡಿಲ್ಲ, ಆಮೇಲೆ ಮಂಜೂರು ಮಾಡಿರ್ತಕ್ಕಂಥದ್ದು ಕೂಡ ಕಾನೂನು ಬಾಹಿರ, ಕ್ರಮ ತಗೋಬೇಕು ಅಂತ ಕೊಟ್ಟೆ ಅಧ್ಯಕ್ಷರೇ.
ಈಗ
ಅವ್ರು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಧ್ಯಕ್ಷರೇ.
ಈಗ ಗಮ ಅಲ್ಲ, ಗಮನ ಸೆಳೆಯುವುದೇನು ಈಗ?
ಎಸ್ ಬಂದೆ ಅಧ್ಯಕ್ಷರೇ, ಬಹಳ ಇಂಪಾರ್ಟೆಂಟು. ಇಲ್ಲಿ ಒಂದು ಕಡೆ ಜಮೀನು ಹೋಗಿದೆ, ಇನ್ನೊಂದು ಕಡೆ ರೈತರ ಹಣ ಎಂಬತ್ತು ಕೋಟಿ ರೂಪಾಯಿ ಅಧ್ಯಕ್ಷರೇ, ಒಂದೆರಡು ರೂಪಾಯಿ ಅಲ್ಲ ಅಧ್ಯಕ್ಷರೇ. ಅದಕ್ಕೆ ಅವ್ರು ಎಷ್ಟು ರೇಟ್ ತಗೊಂಡ್ರೆ, ಕಳೆದ ಬಾರಿ ಕೂಡ ನಾನು ಗಮನ ಸೂಚನೆ ಹಾಕಿದ್ರೆ, ಅದಕ್ಕೆ ಏನು ಕೊಟ್ಟರು ಅಂದ್ರೆ, ಇದು ನ್ಯಾಯಾಲಯದಲ್ಲಿ ಆ ಈ ಪ್ರಕರಣ ಸಂಖ್ಯೆ ರಿವ್ಯೂ ಅಪೀಲ್ ಇನ್ನೂರ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದು ಪ್ರಕಾರ ನ್ಯಾಯಾಲಯದಲ್ಲಿದೆ. ಆ ನ್ಯಾಯಾಲಯದ ಪ್ರಕರಣ ಮುಗಿದ ನಂತರ ಕ್ರಮ ತಗೊಳ್ತೇವೆ.
ಓಕೆ,
ಅಂದರೆ ಸರ್ಕಾರಿ ಜಮೀನನ್ನ ಯಾರೋ ಪ್ರೈವೇಟ್ ಹಾಕೊಂಡು ಅದರಲ್ಲಿ ಸೋಲಾರ್ ಪ್ಲಾಂಟ್ ಹಾಕೊಂಡು ಕಾನೂನು ನಿಯಮಗಳ ಗಾಳಿ ತೂರು ಮಾಡಿದಾಗ ಕೂಡ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜೇಂದ್ರ ಕುಮಾರ್ ಕಟಾರಿಯಾ ಸಾಹೇಬರು ಕಿವಿಗೆ ಹೋಗ್ಲೇ ಇಲ್ಲ ಇದಕ್ಕೆ.
ಹೋಗಿ ಈಗ
ಅಧ್ಯಕ್ಷರೇ, ಬಡವರ ಜಮೀನು ಅಧ್ಯಕ್ಷರೇ, ಮಕ್ಕಳಿಗೆ ಮಕ್ಕಳಿಗೆ
ಈಗ ಸಚಿವರು ಉತ್ತರ ಕೇಳಿ ಒಂದು.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ ಅಧ್ಯಕ್ಷರೇ ಈ ಅಂದ್ರೆ ಸರ್ಕಾರದೊಳಗೆ ಎಂತ ಅವ್ಯವಹಾರಗಳು ಆತವ ಅಂತ ಹೇಳಿ ಎಷ್ಟು ಚಂದ ಬಿಚ್ಚಿ ಇಡ್ಲತ್ತಾರ, ಅದ್ ನಾವು ಸ್ವಾಗತ
ಯಾರ ಮಕ್ಕಳಿಗೆ ಆ ಒಂದು
ಏ ನಿಮ್ಗೇನ್ ಗೊತ್ತಪ್ಪ, ನಿಮ್ಗೇನ್ ಗೊತ್ತಿದೆ ರೀ?
ಮಾಡ್ತೀವಿ ಅವ್ರಿಗೆ. ಎಷ್ಟು ಚಂದ ಬಿಚ್ಚಿ ಇಡ್ಲತ್ತಾರ ಅಧ್ಯಕ್ಷರೇ.
ನಾನು ಆ ಸಂಸ್ಥೆನ ಅಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ, ನಾನು ಬೇಕಾದ್ರೆ ಹೇಳ್ತೀನಿ, ನಿನ್ಗೆ ಗೊತ್ತಿದೆ ಅದು.
ಅಧ್ಯಕ್ಷರೇ ಅಧ್ಯಕ್ಷರೇ
ಕೂತ್ಕೊಳ್ರಿ.
ಅಪ್ರಿಷಿಯೇಟ್
ಆಯ್ತು, ಈಗ ಗಮನ
ಅಧ್ಯಕ್ಷರೇ
ಮಾಡ್ಲತ್ತೀವ್ರಿ ನಾವು,
ಸೆಳೆಯಲಿ ಸಚಿವರಿದ್ದಾರೆ, ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ ಏನಪ್ಪ ಏನಪ್ಪ ದಯವಿಟ್ಟಪ್ಪ ಅಧ್ಯಕ್ಷರೇ ಅಧ್ಯಕ್ಷರೇ
ಶಾಸಕರಿಗೆ ಅಪ್ರಿಷಿಯೇಟ್ ಮಾಡ್ಲತ್ತೀವ್ರಿ. ಎಷ್ಟು ಚಂದ ಸರ್ಕಾರದು ಬಿಚ್ಚಿ ಇಡ್ಲತ್ತಾರ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ಲತ್ತೀವಿ ಸರ್, ನಾವೇನಂದಿಲ್ಲ.
ಆಯ್ತು ಮಾರಾಯ.
ಬಡ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಮಕ್ಕಳ ಜಾಗವನ್ನ ಕಬಳಿಕೆ ಮಾಡ್ಕೊಳ್ಳೋ ಸೋಲಾರ್ ಪ್ಯಾನಲ್ ಹಾಕ್ತಾರೆ ಅಂದ್ರೆ ದುರಸ್ತ ಆಗಿಲ್ಲ, ಪೋಡಿ ಆಗಿಲ್ಲ, ಸರ್ವೆ ಸ್ಕೆಚ್ ಇಲ್ಲ, ಏನೂ ಇಲ್ಲ ಅಧ್ಯಕ್ಷರೇ. ಅಧ್ಯಕ್ಷರೇ, ನನಗೆ ಬಂದೆ ಅಧ್ಯಕ್ಷರೇ, ಇದು ಇದೆ ಒಂದೇ ನಿಮಿಷ.
ಈಗ ನಮ್ಮ ಗಮನ ಸೆಳೆದಿದ್ದೀರಿ, ಮನೆ ಉತ್- ಉತ್ತರ ಕೊಡ್ಲಿ.
ನನಗೆ ಒಂದು ಉತ್ತರ ಕೊಡ್ತಾರೆ, ನ್ಯಾಯಾಲಯದಲ್ಲಿ ಅಪೀಲ್ ಇದೆ, ಅಪೀಲ್ ಆಗುವ ತನಕ ಕ್ರಮ ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆದರೆ ಆ ಅಪೀಲ್ ಕೋರ್ಟಲ್ಲಿ ಇದ್ರೆ ಸ್ಥಳದಲ್ಲಿ ಆ ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರ್ ಅವರು ಯಾಕೆ ನೀವು ಪ್ಲಾಂಟ್ ಹಲವು ಮಾಡಿದ್ರಿ? ಪ್ಲಾಂಟ್ ಹಲವು ಮಾಡಿ ಇವತ್ತು ಎಂಬತ್ತು ಕೋಟಿ ರೂಪಾಯಿಗಳನ್ನು ಇವತ್ತು ಆ ಕಾಂಟ್ರಾಕ್ಟರ್ ನೀವು ಪಾವತಿ ಮಾಡಿದ್ದೀರಿ ಅಧ್ಯಕ್ಷರೇ, ಇದು ಸರಿನಾ ಅಧ್ಯಕ್ಷರೇ?
ಓಕೆ, ಈಗ
ನಾನು ಹೇಳ್ತೀನಿ, ಅದು ಯಾರು ಈ ಕಾನೂನನ್ನು ಉಲ್ಲಂಘನೆ ಮಾಡಿ ಬಡ ಮಕ್ಕಳ ಹಾಸ್ಟೆಲ್ ಕಿತ್ಕೊಂಡು ಆ ದಲಿತ ಮಕ್ಕಳನ್ನ ಯಾರು ಅನ್ಯಾಯ ಮಾಡಿದ್ದಾರೆ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ಈಗ ನಾನು ಅಧ್ಯಕ್ಷರೇ ಇಲ್ಲೇ ಧರಣಿ ಕೂರ್ತೇನೆ.
ಗಡಿಬಿಡಿ ಮಾಡಬೇಡಿ.
ನಮ್ಮ ಕಂದಾಯ ಮಂತ್ರಿ ಹೇಳ್ತಾ ಇದ್ರು ನಾನು ಬಹಳ ಪ್ರಬುದ್ಧರು ಅಂತ. ಸ್ವಾಮಿ ಕಂದಾಯ ಮಂತ್ರಿಗಳೇ, ನಾನು ತಮ್ಮ ಗಮನಕ್ಕೆ ಅಂತೆ ಸ್ವಾಮಿ, ತಮ್ಮಲ್ಲೇ ಮನವಿ ಕೊಟ್ಟೆ. ಈ ತರ ಐವತ್ತು ಎಕರೆ ಲ್ಯಾಂಡ್ ಸರ್ಕಾರಿ ಜಮೀನು ಕಾನೂನು ಬಾಹಿರವಾಗಿ ಅಲ್ಲಿ ಹೋಗಿ ಆಮೇಲೆ ಬಡ ಹಾಸ್ಟೆಲ್ ಮಕ್ಕಳ ಹೊಟ್ಟೆ ಮೇಲೆ ಹೊಡೆದು ಜಾಗ ಕಿತ್ಕೊಂಡು ಇಲ್ಲಿಗೆಲ್ಲ ಫೆನ್ಸ್ ಹಾಕ್ತಿರಲ್ಲ, ಈ ನಿಮ್ಗೆ ಅಪರಾಧ ಕಾಣಿಸ್ಲಿಲ್ಲ.
ಅಶೋಕ್ ಕೂತ್ಕೊಳ್ಳಿ ಇಲ್ಲಿ ಸೈಡಲ್ಲಿ.
ಯಾವ ಸಣ್ಣ ಅರ್ಜಿ ಕೊಟ್ರೆ ಅದ ದುರ್ಬುಡೆ ಹಾಕೊಂಡು ಎರಡು ಗಂಟೆ ಹುಡುಕೋದಕ್ಕೆ.
ಆಯ್ತು, ತಾವು ಗಮನ ಸೆಳೆದಿದ್ದೀರಿ, ಮಾನ್ಯ ಮಂತ್ರಿಗಳು ಉತ್ತರ ಕೊಡ್ಲಿ.
ಅಧ್ಯಕ್ಷ ಆ ಕಂದಾಯ ಮಂತ್ರಿಗಳೇ ದಯಮಾಡಿ ಸರ್, ಕಂದಾಯ ಮಂತ್ರಿಗಳೇ, ಕಂದಾಯ ಮಂತ್ರಿಗಳೇ, ಕಂದಾಯ ಮಂತ್ರಿಗಳೇ ಒಂದ್ ಕಡೆ ಸ್ವಾಮಿ, ಕಂದಾಯ ಮಂತ್ರಿಗಳೇ, ಸ್ವಾಮಿ ಕಂದಾಯ ಮಂತ್ರಿಗಳೇ, ಸ್ವಾಮಿ ಕಂದಾಯ ಮಂತ್ರಿಗಳೇ, ಅಧ್ಯಕ್ಷರೇ, ಇದು ಬಹಳಷ್ಟು ವಿಷಯಗಳಿದೆ.
ಮಂತ್ರಿ ಉತ್ತರ ಕೇಳ್ತದೆ,
ನಾನು ಹೇಳೋದು ಏನಾದ್ರೂ ಕೂಡ ಒಂದು ಪದ ಸುಳ್ಳಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಂಡು ಮನೆ ಹೋಗ್ತೀನಿ ಅಧ್ಯಕ್ಷರೇ.
ಬೇಡ ಮಾರ್ರೆ.
ನನ್ನ ಕನ್ಸರ್ನ್ ಜನ, ಬಡ ರೈತರು, ಹೆಣ್ಣು ಮಕ್ಕಳು.
ಆಯ್ತು, ತಾವೇ ಗಮನ ಸೆಳೆದಿದ್ದೀರಿ, ಉತ್ತರ ಕೇಳಿ ಈಗ.
ಹೇಳಿ ಅಧ್ಯಕ್ಷರೇ, ಉತ್ತರ ಹೇಳಿ.
ಉತ್ತರ ಮಂತ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಸದರಿ ಸರ್ವೆ ನಂಬರಲ್ಲಿ ಅನೇಕ ಉದ್ದೇಶಗಳಿಗೆ ನಾವು ಜಮೀನನ್ನ ಕಂದಾಯ ಇಲಾಖೆಯಿಂದ ಕೊಟ್ಟಿದ್ದೇವೆ. ಅದು ಮುರಾರ್ಜಿ ಶಾಲೆಗೆ, ಕೋಲಾರ ಹಾಲು ಒಕ್ಕೂಟಕ್ಕೆ, ಕ್ರಿಕೆಟ್ ಅಸೋಸಿಯೇಷನ್, ತೋಟಗಾರಿಕಾ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹೀಗೆ ಅವರಿಗೆ ನಾವು ಜಾಗವನ್ನು ಕೊಟ್ಟಿದ್ದು milk union, Kolar milk union, ಆನಂತರ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ ಆಯಿತು, ಈಗ ಮತ್ತೆ ಕೋಲಾರ ಮಿಲ್ಕ್ ಯೂನಿಯನ್ ಆಗಿದೆ.
ಬೇರೆ ಯಾರಿಗೂ ಪ್ಯಾನಲ್ಲಿ
ಅವರು ಆ ಜಾಗದಲ್ಲಿ ಸೋಲಾರ್ ಪಾರ್ಕನ್ನು ಮಾಡಿದ್ದಾರೆ. ಅವರು ಅವ್ರದ್ದು ನಾನು ಯಾಕೆ ಮಾಡಿದ್ದಾರೆ ಅಂತ ನಾನಿಲ್ಲಿ ಸಮಜಾಯಿಷಿ ಮಾಡೋದಕ್ಕೆ ಹೋಗೋದಿಲ್ಲ. ಕೇಳಿದಾಗ ಅವ್ರು ಹೇಳ್ತಾರೆ, ನಮ್ಮದು ಪ್ಲಾಂಟ್ ನಡೆಸಲಿಕ್ಕೆ ಖರ್ಚು ಬರ್ತದೆ, ಈ ಸೋಲಾರಿಂದ ನಾವು ವಿದ್ಯುತ್ ಉತ್ಪಾದನೆ ಮಾಡಿ ಪ್ಲಾಂಟ್ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡೋದ್ರ ಜೊತೆಗೆ ಹೆಚ್ಚುವರಿ ಸೋಲಾರನ್ನು ನಾವು ಗ್ರಿಡ್ ಕೊಟ್ಟರೆ ನಮಗೆ ಆದಾಯನೂ ಬರುತ್ತೆ.
ಅಧ್ಯಕ್ಷ, ಒಂದೇ ಒಂದು ಸಮ ಸದಸ್ಯರೇ, ಇಲ್ಲ ಒಂದು ನಿಮಿಷ, ಅಲ್ಲಿ ಎಲ್ಲ ಹೋಗ್ತಾ ಇದ್ದಾರೆ ಅವರು. ನನ್ನ ಮೊದಲನೇ ಪಾಯಿಂಟು ನನ್ನ ಮೊದಲನೇ ಪಾಯಿಂಟು ಆ ಒಂದು ಸಂಸ್ಥೆಗೆ ಐವತ್ತು ಎಕರೆ ಜಮೀನನ್ನು ಕೊಡಲಿಕ್ಕೆ ಕಂದಾಯ ಇಲಾಖೆಯಲ್ಲಿ ನಿಯಮಗಳಲ್ಲಿ ಅವಕಾಶ ಇದೆಯಾ?
ಬಹುತೇಕ ರಾಜ್ಯದಲ್ಲಿ ಇರುವಂತಹ ಹಾಲು ಒಕ್ಕೂಟಗಳಿಗೆ
ಸ್ವಾಮಿ, ಬಹುತೇಕ ಬೇಡ ನನಗೆ, ನನಗೆ ಬಹುತೇಕ ಬೇಡ.
ಅಧ್ಯಕ್ಷರೇ ಉತ್ತರ ಕೊಡ್ಲಿಕ್ಕೆ ಸ್ವಾಮಿ ದಯವಿಟ್ಟು ಕೂತ್ಕೊಳ್ಳಕ್ಕೆ ಹೇಳಿ, ಕೂತ್ಕೊಳ್ಳಿ.
ಇಲ್ಲಿ ನ್ಯಾಯ ಉಪಯೋಗ ಮಾಡಬೇಕು ಅಧ್ಯಕ್ಷರೇ. ಇಲ್ಲ ಇಲ್ಲ, ಆಗೋದಿಲ್ಲ ಅಧ್ಯಕ್ಷರೇ.
ಅಧ್ಯಕ್ಷರೇ, ಉತ್ತರ ಕೊಡಕ್ ಬಿಡಿ.
ಅವರು ಬಹುತೇಕ. ಏ ಸ್ವಾಮಿ, ನಿಮ್ಗೆ ಯಾಕ್ರಿ ನನ್ನ ಪ್ರಶ್ನೆ?
ಮಂತ್ರಿಗಳು ಉತ್ತರ ಹೇಳ್ಬೇಕಾ ಬೇಡವಾ? ಅವ್ರ ಪ್ರಶ್ನೆ ಆಯ್ತಲ್ವಾ ಉತ್ತರ?
ನಿಮ್ಗೆ ಯಾಕ್ರಿ ನನ್ನ ಪ್ರಶ್ನೆ?
ನಾನು ಅಧ್ಯಕ್ಷ, ಆ ಸಂಸ್ಥೆ ಅಧ್ಯಕ್ಷ ಇದ್ದೇನೆ.
ನೀ ಏನ್ ಅಧ್ಯಕ್ಷ? ಅಲ್ಲಿ ಅಧ್ಯಕ್ಷ ನೀನು, ಅಧ್ಯಕ್ಷ ಅಲ್ಲಿ ಇಲ್ಲಲ್ಲ ರೇ, ಅಧ್ಯಕ್ಷ ಅಲ್ಲಿ ನೀನಲ್ಲ.
ನೀನು ಒಂದು ಸೋಲಾರ್ ಪ್ಲಾಂಟ್ ಮಾಡುವಾಗ ನೀನು ಇದ್ದೆ ಅವತ್ತು. ಸೋಲಾರ್ ಪ್ಲಾಂಟ್ ಮಾಡುವಾಗ ಗುದ್ಲಿ ಪೂಜೆ ನೀನು ಬಂದಿದ್ಯಾ ಅವತ್ತು.
ಏ ಅಧ್ಯಕ್ಷ ಅಲ್ಲಿ ಇಲ್ಲಲ್ಲ ಅಧ್ಯಕ್ಷ ನೀನು. ಅಧ್ಯಕ್ಷ is unconcerned.
ಇವತ್ತಾಕೆ ಇವತ್ತಾಕೆ ಉತ್ತರ ಕೊಡ್ಲಿ
ಅಲ್ಲ, ನೀವ್ ಯಾಕೆ
ಅಧ್ಯಕ್ಷರೇ
ಅಧ್ಯಕ್ಷರೇ.
ಮಾಡ್ತೀರಾ ಅಂದ್ರೆ ಅವ್ರಿಗೆ ಏನೆಲ್ಲ ಮಾತಾಡ್ಲಿಕ್ಕೆ
is unconcerned.
ಯಾರು ಎತ್ಕೊಂಡು ಹೋಗಿಲ್ಲ ಅಧ್ಯಕ್ಷರೇ.
ಬಿಟ್ರೆ ಮತ್ತೆ ನಮ್ಗೆ ಉತ್ತರ ಕೊಡಿಸ್ಲಿಕ್ಕಾದ್ರೂ ಬಿಡ್ಬೇಕಲ್ಲ
ಅಧ್ಯಕ್ಷರೇ
ಒಂದು ಸಂಸ್ಥೆ ಎರಡು ಕೋಟಿ ರೂಪಾಯಿ,
ನೀವು. ಅವ್ರು ಉತ್ತರ ಕೊಡಿಸ್ಲಿಕ್ಕೆ ನೀವು
ಅಧ್ಯಕ್ಷರೇ
ಒಂದು ತಿಂಗಳಿಗೆ ಎರಡು
ಈಗ ನೀವು
ಬಿಡ್ಬೇಕಲ್ಲ ಮತ್ತೆ.
ಕೋಟಿ ರೂಪಾಯಿ ಕರೆಂಟ್ ಬಿಲ್
ಮಾತಾಡ್ಬೇಕು. ಈಗ
ಅವ್ರು ಏನು
ಉಳಿಸೋದಕ್ಕೆ
ಅಧ್ಯಕ್ಷರೇ
ಕ್ರಮಬದ್ಧವಾಗಿ ಮಾತಾಡ್ಲಿಲ್ಲ,
ಆ ಮಿಲ್ಕ್ union ತಕ್ಕಂಥದ್ದು
is unconcerned.
ಈಗ
ಅವ್ರು
ಸರ್ಕಾರ
ಅಧ್ಯಕ್ಷರೇ
ಮಾತಾಡ್ದಾಗೆ ಅವರು ಮಾತಾಡ್ತಾ ಇದ್ದಾರೆ.
ಕೊಟ್ಟಿರುವಂತದ್ದು.
ಅಧ್ಯಕ್ಷರೇ, ಇಲ್ಲಿ ಬೊಬ್ಬೆ ಹೊಡೆದ್ರೆ ಕಾನೂನು ಬದಲಾವಣೆ ಆಗೋದಿಲ್ಲ.
ಅಲ್ಲ, ಅವ್ರು ಕ್ವಶನ್ ಈಗ ನೀವು ನೋಡಿ, ಈಗ ನೀವು ಗಮನ ಸೆಳೆದಿದ್ದೀರಿ,
ಇವರೇ ಬಂದು ಗುದ್ಲೆ ಪೂಜೆ ಮಾಡ್ತಾರೆ,
ಬೊಬ್ಬೆ ಹೊಡೆದ್ರೆ ಕಾನೂನು ಬದಲಾವಣೆ
ಗಮನ ಸೆಳೆದಿದ್ದೀರಿ,
ಇವರೇ ವ್ಯವಹಾರ ಮಾಡ್ಕೊಂತಾರೆ.
ಆಗೋದಿಲ್ಲ.
ಮಂತ್ರಿಗಳು ಉತ್ತರ ಕೊಡ್ತಾರೆ.
ಬಿಚ್ಚುತ್ತೇನೆ ನಾನು, ಬಿಸ್ತೇನೆ ಬಿಸ್ತೇನೆ.
ಬಿಚ್ಚಿರಿ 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 ಅಲ್ಲಿ
ಆಯ್ತು, ನೀವು ಯಾಕೆ ನೀವು ನೀವು
ಸತ್ಯ ಸತ್ಯ
ಬಿಚ್ಚಿ ಅರ್ಜಿ ಕೊಡ್ರಿ,
ಗಲಾಟೆ ಮಾಡ್ತೀರಿ?
ಹರಿಶ್ಚಂದ್ರ ಏನಾದ್ರು ಬಿಸ್ತೀನಿ ನಾನು,
ಅವ್ರ ಮನವಿ ಕೇಳ್ರಿ ಅಧ್ಯಕ್ಷ.
ನೀವು ಗಮನ ಸೆಳೆದಿದ್ದೀರಿ, ಅವ್ರು
ಬಿಸ್ತೇನ್ರಿ,
ಅದ ರೇ ಬಿಚ್ಕೊಳ್ರಿ.
ಉತ್ತರ ಕೊಡ್ತಾರೆ, ಉತ್ತರ ಕೇಳಿ.
ಬಿಸ್ತೇನೆ. ಯಾರ ಮನೆ
ಏನ್ ಬಿಚ್ಚೋದು ನೀನು?
ನೀವು ಉತ್ತರ ಕೇಳಿ.
ಕಲ್ಸ್ಕೊಂಡ್ರೆ ಏನೋ ಮಾಡಿ ಎಲ್ಲ ಬಿಚ್ಚಬೇಕು.
ಈಗ ನಾರಾಯಣ ಸ್ವಾಮಿ ಅವರ ಈಗ ಉತ್ತರ ಕೇಳಿ, ಅದರ ಮಧ್ಯೆ ಇಂಟರ್ಪ್ರಿಟ್ ಯಾಕೆ ಆಗ್ತೀರಿ?
ಬಿಚ್ಚಿಲ್ಲ ಅಧ್ಯಕ್ಷರೇ. ನನ್ನ ಒಂದು ಕ್ವಶನ್ ಈಗ ನನಗೆ ಇಷ್ಟು ಉತ್ತರ ಕೊಡ್ಲಿ.
ಆಯ್ತು, ಉತ್ತರ
ಕಾನೂನಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಐವತ್ತು ಎಕರೆ ಕೊಡ್ಲಿಕ್ಕೆ ಅವಕಾಶ ಇದೆಯಾ? ನಂಬರ್ ಒನ್.
ಅದನ್ನು ಉತ್ತರ ಕೊಡ್ತಾ ಉತ್ತರ ಸರಿಯಾಗಿ ಕೇಳಿ.
ನಂಬರ್ ಟೂ, ಅವರ ಆದೇಶದಲ್ಲಿ ಮೂರು ವರ್ಷಗಳೊಳಗಾಗಿ ಪಾಡರ್ ಬೆಳೆಯಲಿಕ್ಕೆ ಅದನ್ನು ಬಳಸಬೇಕಾಗಿತ್ತು.
ಅದ ನೀವೆಲ್ಲ ಹೇಳಿದ್ದೀರಿ, ನೀವು ಅದನ್ನೆಲ್ಲ ಕೂಡ ಹೇಳಿದ್ದೀರಿ.
ಆ ಬಳಸದೇ ಪಕ್ಷದಲ್ಲಿ ಅಧ್ಯಕ್ಷ ನೋಡಿ, ಅಧ್ಯಕ್ಷ ದಯಮಾಡಿ ಮಾತಾ ಇಲ್ಲೂ ದೌರ್ಜನ್ಯ ಮಾಡಿದ್ರೆ ಜಿಲ್ಲೆಯಲ್ಲೂ ದೌರ್ಜನ್ಯ, ಇಲ್ಲೂ ದೌರ್ಜನ್ಯ, ಮಾತಾಡ ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗ ನೀವೆಲ್ಲ ವಿಚಾರ ಹೇಳಿದ್ದೀರಿ. ಈಗ ಅಲ್ಲ, ನೀವೆಲ್ಲ ನೀವೆಲ್ಲ ಹೇಳಿದ್ದೀರಿ. ಈಗ
ಕಷ್ಟ ಅಪ್ಪ, ಆ ಜಿಲ್ಲೆ ನಿನ್ನತ್ತು ಬದುಕೋದೇ
ಅಲ್ಲಲ್ಲ, ಜಿಲ್ಲೆಯಲ್ಲಿ ದೌರ್ಜನ್ಯ, ಇಲ್ಲೂ
ಉತ್ತರ ಕೊಡ್ಲಿ.
ಕಷ್ಟ ಆಗ್ಬಿಟ್ಟಿದೆ ನಮ್ಗೆಲ್ಲ, ದೊಡ್ಡ ಕಷ್ಟ.
ದೌರ್ಜನ್ಯ. ರೇ ನಿಮ್ಗೆ ಯಾಕ್ರಿ, ನಿಮ್ಗೆ ಯಾಕ್ರಿ, ನಿಮ್ಗೆ
ನಾವ್ ಯಾವ್ದು ದೌರ್ಜನ್ಯ ಮಾಡ್ತೀವಿ?
ಯಾವುದು
ಯಾಕ್ರಿ, ರೇ ನಿಮ್ಗೆ ಯಾಕ್ರಿ ಈಗ, ರೇ ನಿಮ್ಗೆ ಯಾಕ್ರಿ,
ನಾವು ದೌರ್ಜನ್ಯ ಮಾಡಲ್ಲ. ನಾವು ದೌರ್ಜನ್ಯ ಮಾಡೋದು ರೆಕಾರ್ಡ್ ಆಗಿರೋದು ನಾರಾಯಣಸ್ವಾಮಿ ಅಂತ.
ಗೌಡ್ರೆ?
ಕೋಲಾರ ಜಿಲ್ಲೆಯಲ್ಲಿ
ನಿಮ್ಗೆ
ಯಾರ
ದೌರ್ಜನ್ಯ ಮಾಡೋರು ಯಾರು
ಯಾಕ್ರಿ,
ಹೆಸರು?
ಅಂದ್ರೆ
ನಿಮ್ಗೆ ಸಂಬಂಧ ಇಲ್ಲ
ಅವ್ರ ಹೆಸರು
ನೀನು ಅಂತ.
ಅಧ್ಯಕ್ಷರೇ. ನೋಡಿ, ನನ್ನ ಮೇಲೆ ಅಪವಾದ ಮಾಡ್ತಾ ಇದ್ದೇನೆ, ಅದು ಚೆನ್ನಾಗಿ ಕಾಣ್ತದೆ ಅಧ್ಯಕ್ಷರೇ.
ಹೆಸರು ಅವ್ರದ್ದು
ಈಗ ಅಧ್ಯಕ್ಷರೇ, ನನಗೆ ಮಾತಾಡಲಿ ಅವಕಾಶ ಕೊಟ್ಟಿದ್ದೀರಿ.
ಅವರದ
ಆ ಎಲ್ಲಿ? ಯಾಕೆ ನ್ಯಾಯ ಕೇಳಬಾರ್ದ?
ಅಚ್ಚಾ, ಆಯ್ತು ಶಿವಲಿಂಗ ಅವ್ರೆ, ಅಲ್ಲೇ ಒಂದು ಆಗ್ತಾ ಇದೆ, ಇಲ್ಲಿ ಈಗ ನಿಮ್ದು ಸ್ಟಾರ್ಟ್.
ನ್ಯಾಯ ಕೇಳಬಾರ್ದ?
ಅವ್ರವ್ರು ಮಾತಾಡ್ತಿದ್ದಾರೆ, ನೀವು ಮಾತಾಡಿ ಅವ್ರು ಮುಗಿಸ್ಲಿ ಒಮ್ಮೆ.
ಲಿಂಗೇಗೌಡ್ರೆ, ನಿಮ್ದು ಏನ್ ಬರ್ಲಾಗ್ಯದ ಆವಾಜ್ ಇದು ಹೇಳ್ಬೇಕಲ್ಲ.
ಈಗ ಅವ್ರು ಉತ್ತರ ಕೊಡ್ಲಿ, ನಾನು ಸಹ ಉತ್ತರ ಒಂದು ಕೊಡ್ಲಿ ಕರೆಕ್ಟ್ ಆಗಿ.
ಅಧ್ಯಕ್ಷರೇ, ನನ್ನ ಎರಡು ಮೂರು ವರ್ಷಗಳಲ್ಲಿ
ಶಿವಲಿಂಗೇಗೌಡ್ರೆ.
ರಂಗನಾಥ್,
ಬಳಸಬೇಕಾಗಿತ್ತು, ಬಳಸಲೇ ಇಲ್ಲ. ಆಮೇಲೆ ಯಾರು ಮಂಜೂರು ಮಾಡಿದ್ದಾರೆ, ಆ ಮಂಜೂರು ಮಾಡತಕ್ಕಂಥ ಆದೇಶ ಹಾಕಿದ್ದಾರೆ, ಯಾವುದೇ ಬದಲಾವಣೆ ಮಾಡಬೇಕಾದಲ್ಲಿ, ಬೇರೆ ಬಳಕೆ ಮಾಡಬೇಕಾದಲ್ಲಿ ಕಂದಾಯ ಇಲಾಖೆ ಅನುಮತಿ ತಗೋಬೇಕು ಅಂತಿದೆ.
ತಾವು ಹೇಳಿದ್ದೀರ, ಅದನ್ನು ಹೇಳಿದ್ದೀರಲ್ಲ,
ನನಗೆ ಉತ್ತರ ಕೊಡಬೇಕಾದಾಗ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ, ಏನಂತ? ಯಾವುದೇ ಪೂರ್ವ ಅನುಮತಿ ಕೊಟ್ಟಿಲ್ಲ ಅಂದ್ರೆ ವೈಲೇಷನ್ ಆಯ್ತು ಆಗ್ಲಿಲ್ವೋ ಅಂತ ಸ್ಥಳದಲ್ಲಿ ಇವತ್ತು ಎಂಬತ್ತು ಕೋಟಿ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸರಿನಾ ಅಧ್ಯಕ್ಷರೇ?
ಆಯ್ತು. ಈಗ ಅಲ್ಲಿಗೆ ಯಾವುದಕ್ಕೆ ಮತ್ತೆ ಉತ್ತರ ಕೊಡ್ಲಿ, ಯಾವುದಕ್ಕೂ ಕೂಡ ಉತ್ತರ ಕೊಡ್ಲಿಕ್ಕೆ ಬಿಡಿ.
ನಾವು ಸರಿ ಅಂದ್ರೆ ಒಪ್ಕೊಳ್ತೀನಿ ನಾನು. ಆಯ್ತು ಅಧ್ಯಕ್ಷರೇ,
ಉತ್ತರ ಕೊಡ್ ಉತ್ತರ ಕಂಪ್ಲೀಟ್ ಆಗಿ ಮತ್ತೆ ಕ್ಲಾರಿಫಿಕೇಶನ್ ಕೇಳ್ಬೋದು.
ಆಯ್ತು ಅಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಈಗ ನಾವು ಕೂಡ ನೋಟಿಸ್ ಕೊಟ್ಟಿದ್ದೇವೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಆ, ನಾವು ಕೂಡ ನಿಯಮಾನುಸಾರ ಇದನ್ನ ಅವರು ರಿಪ್ಲೈ ತೆಗೆದುಕೊಂಡು ಎಕ್ಸಾಮಿನ್ ಮಾಡ್ತೇವೆ. ಮತ್ತು ಹಾಗೂ ಪ್ರಕರಣ ಕೆ ಟಿ ಅಲ್ಲಿ ಇದೆ ಅಂತಾನೂ ಕೂಡ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಸೊ ಎರಡು ಅವ್ರ ನೋಟಿಸ್ಗೆ ಏನು ಉತ್ತರ ಕೊಡ್ತಾರೆ ಅದನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮ ತೆಗೆದುಕೊಳ್ತೇವೆ. ಕೆ ಟಿಯಲ್ಲಿ ಏನು ಮುಂದಿನ ಸೂಚನೆ ಬರುತ್ತೆ, ನಿರ್ದೇಶನ ಬರುತ್ತೆ, ಅದನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸರಿ ತಪ್ಪು ವಿವೇಚನೆಯನ್ನ ನೋಡಿ ವಿಮರ್ಶೆ ಮಾಡಿ ಮುಂದಿನ ಕ್ರಮವನ್ನ ತೆಗೆದುಕೊಳ್ತೇವೆ ಅಧ್ಯಕ್ಷ.
ಸರಿ ಅಧ್ಯಕ್ಷ, ಒಂದು ಮಾಡಲಿ ಅಧ್ಯಕ್ಷ, ಅದೇ ತನಕ ಸೋಲಾರ್ ಪ್ಲಾಂಟ್ ಕೆಲಸ ಸ್ಟಾಪ್ ಮಾಡಲಿ, ಆ ಕಾಂಟ್ರಾಕ್ಟ್ ಬಿಲ್ ಕೊಡದೆ ಸ್ಟಾಪ್ ಮಾಡಲಿ ಅಧ್ಯಕ್ಷರೇ. ಅಲ್ಲಿ ತನಕ ಅಲ್ಲಿ ಇಲ್ಲಿಗಲ್ ಆಗಿ ಏನು ವರ್ಕ್ ನಡೀತಿದೆ ಅಲ್ಲಿ ಆ ಮೊರಾರ್ಜಿ ಹಾಸ್ಟೆಲ್ ಜಾಗದಲ್ಲಿ, ಅದನ್ನು ನಿಲ್ಲಿಸಲಿ, ಪೇಮೆಂಟ್ ಸ್ಟಾಪ್ ಮಾಡಲಿ.
ಓಕೆ ಓಕೆ
ಯಾರು ಇಲ್ಲಿಗಲ್ ಪೇಮೆಂಟ್ ಮಾಡಿದ್ದಾರೆ ಕ್ರಮ ತಗೊಳ್ಳಿ, ನಾನು ವೇಟ್ ಮಾಡ್ತೇನೆ, ನಂಗೆ ಸಮಯ ಇದೆ.
ಆಯ್ತು. ಓಕೆ ಮಂತ್ರಿಗಳು.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಒಂದ್ ನಿಮಿಷ, ನಾನು ಉತ್ತರ ಮುಗಿಸ್ಬಿಡ್ತೇನೆ ಆಮೇಲೆ ಮಾತು. ಮುಖ್ಯ ನಾನು ಸಭಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ವಿಷಯ ಚರ್ಚೆ ಮಾಡ್ತೇನೆ.
ಓಕೆ
ಯಾಕಂದ್ರೆ ಸರ್ಕಾರಿ ಸಂಸ್ಥೆನೇ, ಅಂದ್ರೆ ರೈತರ ಸಂಸ್ಥೆ ಆಗಿದೆ, ಕೋಆಪರೇಟಿವ್ ಸೊಸೈಟಿ ಅದು ಕೂಡ, ಅದು ಒಂದು ನಮ್ಮ ಸರ್ಕಾರದ ಕೆಳಗೆ ಬರುವಂತ ಸಂಸ್ಥೆ ಆಗಿರೋದ್ರಿಂದ, ಇನ್ನೊಂದು ಇಲಾಖೆನೂ ಇರೋದ್ರಿಂದ ನಾವಿಬ್ರು ಕೂತ್ಕೊಂಡು ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಮುಂದಿನ ತೀರ್ಮಾನ ತಗೊಳ್ತೇವೆ ಸಭಾ.
okay B Y Vijayendra
ತಾವು ಸಮರ್ಥಿಸ್ಕೊಳ್ತೀರಾ? ಅಲ್ಲೇ ಕಟ್ತಾ ಇದ್ದಾರೆ without permission of government revenue department.
ಅದವ್ರು ಹೇಳಿದಾರೆ, ಮಾನ್ಯ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಂತ ಹೇಳಿದಾರಲ್ಲ ಈಗ
ಅಧ್ಯಕ್ಷರೇ, ಅಲ್ಲಿ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಅನಾಥರೈಸ್ ಆಗಿ ಕನ್ಸ್ಟ್ರಕ್ಟ್ ಮಾಡೋದನ್ನ ತಾವು ಕಂದಾಯ ಸಚಿವರಾಗಿ ಸಮರ್ಥನೆ ಮಾಡ್ಕೊಳ್ತೀರಾ?
ಮಾನ್ಯ ಮುಖ್ಯ.
ಹ್ಞೂ ಅಂತ ಹೇಳಿ ಒಪ್ಸಿದ್ದೆ ಆಗ್ತೀನಿ ನಾನು.
ಓಕೆ
ಮಾನ್ಯ ಅಧ್ಯಕ್ಷರೇ, ಇದ್ರ ಬಗ್ಗೆ ಇನ್ನೊಂದ್ ದಿನ ಚರ್ಚೆ ಇಡ್ರಿ, ಬೇರೆ ಬೇರೆ ಕೆಲವು ವಿಷಯ ತಗೋರಿ.
ಓಕೆ ಆಯ್ತು,
ಆಗ ಒಂದ್ ತಾಸಿಂದ ಇದ ನಡೆದೈತೆ.
ಲಾಸ್ಟ್
ಲಿಖಿತ ಉತ್ತರದಲ್ಲಿ ನಾವು ಸರಿ ತಪ್ಪು ಅನ್ನೋದನ್ನ ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೇನೆ.
ಓಕೆ.
ಅನುಮತಿ ಇಲ್ಲದೆ ಮಾಡಿದ್ದಾರೆ ಅಂತ ಕೊಟ್ಟಿದ್ದೇನೆ. ಅದಕ್ಕೆ ಇನ್ನ ಹೆಚ್ಚುವರಿಯಾಗಿ ನಾನು ಹೇಳುವಂತದ್ದು
ಮುಂದಿನ ವಿಷಯ ತೋರಿ ಅಧ್ಯಕ್ಷ,
ಆಯ್ತು,
ತಾವು
ಏನಿಲ್ಲ.
ಮುಂದಿನ ವಿಷಯ ತೋರಿ.
ತಾವು ಇಲ್ಲಿಗಲ್ ಅಂತ ಹೇಳಿದ್ದೀರಿ, ಆ ಇಲ್ಲಿಗಲ್ ತಾನೆ ಸ್ಟಾಪ್ ಮಾಡಿ ವರ್ಕನ್ನ.
ಓಕೆ,
ಆ ಯಾವ ಅಧಿಕಾರಿ ತಪ್ಪು ಮಾಡಿದ್ದಾನೆ ಕ್ರಮ ತಗೊಳ್ಳಿ ಇವತ್ತು ನೀವು.
ಸರಿ, ಓಕೆ.
ಅಧ್ಯಕ್ಷರೇ, ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾನು ನಾಳೆ ಬೆಳಗ್ಗೆ ಬಂದು ತಮ್ಮ ಧರಣಿ ಕೂರ್ತೇನೆ.
ಗಡಿಬಿಡಿ ಮಾಡಬೇಡಿ ಮಾರ್ರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದು ಮಿಲ್ಕ್ ಯೂನಿಯನ್ ಒಂದು ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಉಳಿತಾಯ ಮಾಡುವಂತದ್ದು ಸರ್ಕಾರದ ಕ್ಲಿಯರೆನ್ಸ್ ಆಗಿದೆ.
ಆವಾಗ ನಿಲ್ಲಿಸುವಾಗ ನೀವು ಸ್ಟಾರ್ಟ್ ಮಾಡ್ತೀರಿ. B Y Vijayant, doctor Bharat Shetty, doctor Bharat Shetty
ಮಂತ್ರಿ ಹೇಳಿದಂಗೆ ಮುಖ್ಯಮಂತ್ರಿ ಮಧ್ಯೆ ಕರೆಸಲಿ, ಮುಖ್ಯಮಂತ್ರಿ ಮಧ್ಯೆ ಬೇಕಾದ್ರೆ ಅದನ್ನ ಕ್ಲೋಸ್
ಸರ್, ಸರ್
answer ಬರಲಿಲ್ಲ.
ಆರ್ಡರ್ ಮಾಡ್ಲಿ.
ಡಾಕ್ಟರ್ ಭರತ್ ಶೆಟ್ಟಿ ರಿಪ್ಲೈ ನಿಮ್ಮ ನಾಳೆ ಮಂಡೆಗೆ ಹಾಕ್ತೇವೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ರಿಪ್ಲೈ ಬರಲಿಲ್ಲ ಅಲ್ಲ? ರಿಪ್ಲೈ ಬಂದಿದೆಯಾ?
ಉತ್ತರ ಬರಲಿಲ್ಲ, ಮಿನಿಸ್ಟರ್ ಇದ್ದಾರೆ.
ಮಂಡೇ ಮಂಡೇಗೆ ತಗೋ. ಆಯುಷ್ಮಾನ್.